Four five two Four seven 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 four
ಇದೆಷ್ಟು? ಇದೆಷ್ಟು? ಇದೆಷ್ಟು?
ಹ್ಞೂ ಹ್ಞೂ ಮತ್ತೊಂದು ಸಲ.
seven Seven eight four four nine two
ಹ್ಞೂ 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 ಚಿನ್ನು, ಏನು ಮಾಡ್ತಿದ್ಯಾ?
ನೈನ್
ನಂಬರ್ಸ್ ಕಲಿಸ್ತಿದ್ದೀನಿ ಅಜ್ಜಿ.
ಏನು ಬರ್ದಿದ್ಯಾ? ಕನ್ನಡದಲ್ಲಿ ಬರ್ದಿದ್ಯಾ? One two three four five. ನಮ್ಮಮ್ಮಂದು video very PhonePe video verification ಮಾಡುವಾಗ ಹೆಸರು ಹೇಳಿದರು, ಇನ್ಕಮ್ ಹೇಳಿದರು, ತಂದೆ ಹೆಸರು ಹೇಳ್ತಾರೆ ಇಂಗ್ಲೀಷಲ್ಲಿ ಕೇಳಿದ್ರೆ. ಬಟ್ ನಂಬರ್ಸ್ ಮಾತ್ರ ಗೊತ್ತಾಗ್ದೇ ತಡವರಿಸಿದ್ರು. ಹಾಗಾಗಿ ಅವರು ಥರ್ಡ್ ಪಾರ್ಟಿ ಹೆಲ್ಪ್ ತೊಗೊತಾ ಇದ್ದೀರಾ ಅಂತ ಅವ್ರನ್ನ ವೀಡಿಯೋ ಕಟ್ ಮಾಡಿದ್ರು. ಮೂರು ಜನ ಹಾಗೆ ಮಾಡಿದ್ರು. ಅದಕ್ಕೆ ಇವಾಗ ಇಂಗ್ಲೀಷಲ್ಲಿ ನನ್ನ ಮಗಳು ಅಮ್ಮನಿಗೆ ನಂಬರ್ ಹೇಳ್ಕೊಡ್ತಾ ಇದ್ದಾಳೆ. ಸೊ ಇವಾಗ ನಂಬರ್ ಕಲಿತು ನಮ್ಮಮ್ಮ ಇಂಗ್ಲೀಷ್ ಅದು ವಿಡಿಯೋ ವೆರಿಫಿಕೇಷನ್, ಫೋನ್ಪೇ ವೆರಿಫಿಕೇಷನಲ್ಲಿ ಸಕ್ಸಸ್ ಆಗ್ತಾರೆ. ಅದನ್ನು ಕೂಡ ನಾನು ಆಮೇಲೆ ತೋರಿಸ್ತೀನಿ. ಇವಾಗ ಇನ್ನು ಕಲಿಸು ಚಿನ್ನು.
One two three four five six seven eight nine two.
Ten.
ಅಲ್ಲ, ಟೆನ್.
ಟೆನ್ ಏನು ಕೊಡಲ್ಲ ಅವರು, ಒನ್ ಟು ನೈನ್ ಅಷ್ಟೇ. ಈಗ ಆಲ್ರೆಡಿ ಎಷ್ಟು, ಎರಡು ಸರಿ ಕಲ್ತೇನಮ್ಮ?
ಹ್ಞೂ.
ಮೂರು ಸಲ.
Six seven nine eight
eight
nine.
Nine.
ಅವ್ರು ಯಾವ ನಾಲ್ಕು ನಂಬರ್ ಬೇಕಾದ್ರೂ ಕೊಡ್ಬೋದಮ್ಮ, ನೀನು ಅದನ್ನು ಹೇಳಬೇಕು. ಅವ್ರು ಯಾವ ನಂಬರ್ ಕೊಟ್ಟರು ನೀನು ಹೇಳಬೇಕು, ತಡವರಿಸ್ಬಾರ್ದು. Four five six seven three two four one ಹಂಗೆ ಹೇಳ್ಬೇಕು ಸ್ಪೀಡಾಗಿ.
ಹ್ಞೂ.
ಈಗ ಚ ಚಿನ್ನ, ನಿಮ್ಮ ಅಜ್ಜಿಗೆ ಫೋರ್ ಫೋರ್ ನಂಬರ್ಸ್ ಇನ್ನೊಂದು ಎರಡು ಸರಿ ಪ್ರಾಕ್ಟೀಸ್ ಮಾಡಿಸಿದನ್ನ, ಆಮೇಲೆ ಫೋರ್ ಫೋರ್ ನಂಬರ್ಸ್ ನೀನೇ ಕೊಟ್ಟು ಟೆಸ್ಟ್ ಮಾಡು, ಓಕೆನಾ?
Six six four eight.
Seven seven.
Seven ಐದು.
ಹ್ಞೂ.
ಸೆವೆನ್ ಏಯ್ಟ್ ನೈನ್
ಹ್ಞೂ. ಹ್ಞೂ. ಹ್ಞೂ.
ಟೆನ್.
ಹ್ಞೂ, ಈಗ ಒಂದು ಇನ್ನೊಂದು ಸರಿ ಇದು ಕಾಟಾಕು, ಮತ್ತೆ ಕಾಟಾಕ್ ಬರಿ.
ಒನ್.
ನೋಡ್ಕೊಂಬರೀತೀಗ.
ಇಲ್ಲ ಬಿಡು, ನನಗೆ ಬರ್ತೈತೆ ಅದು, ಒಂದೆರಡು ಬರ್ತವೆ.
ಹ್ಞೂ, ಹೇಳು.
ಒನ್.
ಇಲ್ಲಿ ಇಲ್ಲಿ ಬೇರೆ ಕಡೆ ಬರಿ.
ಹ್ಞೂ.
ಫೋರ್.
ಫೋರ್, ಹ್ಞೂ.
ಅಯ್ಯ ಅಜ್ಜಿ, ಸೆವೆನ್ ಅದು.
ಫೋರ್.
Four four.
Four four.
ಹ್ಞೂ.
ಅಯ್ಯೋ.
ಫೋರ್.
ಫೋರ್ ಇದು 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 ಫೋರ್. ಹ್ಞೂ.
One two three four.
ಹ್ಞೂ, ಈಗ ಕೇಳು.
ಫೋರ್ ಬರಿ.
ನಾನು ಹೇಳ್ತೀನಿ.
ಫೋರ್, ಹ್ಞೂ.
ಫೋರ್ ಹತ್ತು ಸಲ ಬರಿ, ಫೋರು.
ಫೋರ್, ಹ್ಞೂ.
ಫೋರ್.
ಹತ್ತು ಸಲ ಬರೀ ಅಜ್ಜಿ.
ನೈನ್ ಅಲ್ಲದು?
ನಾನು ಹೇಳ್ಕೊಡಲ್ಲಪ್ಪ.
ಹೇಳಲ್ಲ, ಸರಿ ನಾನು.
ಹಾಂ, ಸರಿ, ನೈನ್ ಸರಿ.
ಫೈವ್ ನೈನ್.
ಸೆವೆನ್.
Four seven three.
ಹ್ಞೂ, ಈಗ ಇದನ್ನ ಹೇಳು.
ಏಯ್ಟ್.
ಹ್ಞೂ.
ಬಿಡಿ ಬಿಡಿ, ಬರೆಯೋಕ್ಕಾಗಿಲ್ಲಮ್ಮ ನಿಂಗೆ.
ತ್ರೀ.
ಚಿನ್ನು.
ತ್ರೀ ಅಲ್ಲ.
ಆಯ್ತಾಯ್ತು, ತಡಿ ತಡಿ, ಆಯ್ತು ತಡಿ.
ಹ್ಞೂ, ಇದು ಹೇಳು.
Eight nine nine three two.
ಇದು ಸರಿ, ಇದಲ್ಲ.
ಅದೇನು ಹೇಳು?
ಸೆವೆನ್.
ಸೆವೆನ್ ಸೆವೆನ್
ಸೆವೆನ್. ಹ್ಞೂ, ಏಯ್ಟ್ ಸೆವೆನ್
ಏ ಸೆವೆನ್ ಒಂದು ಇಪ್ಪತ್ತು ಸರಿ ಬರೀಲಿ ಕೊಡು ನಿಮ್ಮ ಅಜ್ಜಿ ಸೆವೆನ್.
ಸೆವೆನ್ ಫೋರ್
ಇಪ್ಪತ್ತು ಸಲ ಬರೆಯಿರಿ. ಸೆವೆನ್ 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 ಅಂತ ಹೇಳ್ಕೊಂತ.
ಏಯ್ಟ್ ನೈನ್ ಒನ್
ಹಾಂ, ಇದೆಷ್ಟು? ಇದೆಷ್ಟು? ಹಾಂ, ಇದು?
ನೈನ್
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
one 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 two three five eight
ಅಜ್ಜಿ ಅಪ್ಪ.
ಸೆವೆನ್. ಏ ಯಾಕೆ ಆ ಥರ ಇರಿಟೇಷನ್
seven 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 I ಸುಮ್ಕರೆ.
ಹ್ಞೂ
ನಿನಗೆ? ಸೆವೆನ್ ನಂಬರ್ ಕೊಡದೇ ಇದ್ರೆ ಸಾಕವ್ರು.
Three three five seven two two eight seven one four seven four seven four seven nine nine.
ಹ್ಞೂ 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 ಹೇಳಜ್ಜಿ ಈಗ. ಹ್ಞೂ.
Eight.
In Hindi or English?
English.
Thank you. Can you please confirm your father's full name as per PAN card?
Siddappa Kalmane.
Yeah, thank you. Please don't look at here and there. This is a professional call. Thank you. Can we?
Karnataka.
Yeah, thank you. Please confirm your full name as per Aadhaar.
Shivanagamma.
Thank you. Verification code will appear on your screen. Please read. Read little bit louder.
Seven eight three three nine nine.
Uh, can you read one more time? Please read this one.
Nine one three nine.
Yeah. Thank you. Can we take a photo? Please answer in yes or no.
Yes.
Thank you for being online. Your K Y C request has been submitted. Within three days, your verification status will be updated on your PhonePe app. Please stay online. Thank you. Have a nice day.
Okay.
So nice ಅಮ್ಮ, good good, congrats. Thank you Chinu, ನೀನೇ ಹೇಳ್ಕೊಟ್ಟಿದ್ದು ನಿಮ್ಮ ಅಜ್ಜಿಗೆ ನಂಬರ್.